ಮಾನವ ಜನ್ಮಕ್ಕೆ ಬಂದಿದೀಪ್ಪ ಅಂದ್ರ ಆ ಮೊದಲ ಮಾನವ ಜನ್ಮಕ್ಕೆ ಬಂದ ಪುಣ್ಯ ಕಟ್ಕೋಬೇಕಾರ ದಾನ ಧರ್ಮ ಅನ್ನೋದು ಎರಡೂ ಬೇಕ ಮೇನ.
ಹೌದ್. ಬೇಕ್ರಿಪ್ಪ, ಬೇಕು.
ದಾನ ಮತ್ತು ಧರ್ಮ ಮಾಡಿ ಪರೋಪಕಾರ ಮಾಡಿ ಪುಣ್ಯ ಕಟ್ಕೋಬೇಕಾಗ್ಯದ.
ಹೌದು.
ಅಂತದ್ರೊಳಗ ದಾನದ ಪಾಲ ನಮಗ ಬಂದದ, ಧರ್ಮದ ಪಾಲ ಸರ್ಜೋಡಿ ಕಲಾವಂತರಿಗೆ ಬಂದದ.
ಬಂದದ್ರಿಪ್ಪ.
ಹೌದಿಲ್ಲ?
ಹೌದ್.
ಧರ್ಮ ಅಂದ್ರ ಏನ, ಧರ್ಮದ ಲಕ್ಷಣಗಳೇನ, ಪ್ರಕಾರಗಳೇನ, ನಮ್ಮ ದಾನ ಅಂದ್ರ ಏನ, ದಾನದ ಪ್ರಕಾರಗಳೇನ, ಮಾತು ನಾವು ಮಾತಾಡ್ಕೋತ ಬರ್ಲಾಕತ್ತಿದೀವಿ.
ಹೌದ್. ಹೌದಾ. ಹೌದ್. ಹೌದ್. ಹೌದಾ. ಹೌದ್.
ಅದಾವನ್ನುವಂತ ಮಾತನ್ನ ವಾದ ನಾನು ಮಾಡ್ಲಾಕತ್ತೀನಿ. ಕಮಿಟರ್ ಒಂದು ಮಾತು ಹೇಳಿದ್ರು ಅವ್ರ ಅಣ್ಣನ ಬಳಗದರು.
ಏನ್ ಹೇಳರಿಪ್ಪ ಮಾತಾ?
ಏ ಸುಮಿತ್ರಬಾಯಿ, ದಾನದ ಆ ಧರ್ಮದ ಪ್ರಕಾರಗಳು ಇಲ್ಲತ್ತೆ ಅವ್ರು ಹೇಳ್ಯಾರ, ನೀವು ಹೇಳ್ರಿ ಅತ್ತೆ ಮಾತು ಹೇಳಿದ್ರು ಅವರು.
ಹೌದಾ. ಹೇಳ್ಯಾರಿಪ್ಪ, ಹೇಳ್ಯಾರ.
ಹೌದಿಲ್ಲ?
ಹೌದ್.
ಮತ್ತ ನಾವ್ ಹೇಳ್ಬೇಕಾಗಿತ್ರ ಧರ್ಮದ ಪಾಲ ನಾವೇ ಕೂಡ ಅವರೇ ಅವರೇ ಕುಡ್ಕೋಬೇಕಾಗಿತ್ತು, ನಾವೇ ಹಿಡ್ಕೋಬೇಕಾಗಿತ್ತಲ್ಲ.
ಹ್ಞೂ, ದಾನ ಧರ್ಮ ಎರಡು ನಾವೇ ಬೆಳೆಸ್ತಿದ್ವಿ ಮತ್ತ.
ಮಸುಮ ದಾನ ಧರ್ಮ ಎರಡು ಪಾಲು ನಾವೇ ಬೆಳೆಸ್ತಿದ್ವಿ, ಮತ್ತ ಅವರ ಸಾಲನೆ ಹೋಗಿ ನಾವ್ಯಾಕೆ ಸಾಲ ಹಾಕಬೇಕಾಗ್ಯದ?
ಹಾ. ಹೌದಾ.
ಹೌದಿಲ್ಲ?
ಹೌದ್.
ಅದಕ್ಕೆ ಮಾತು ಏನೋ ಮಾತಾಡೋ ಸಭದಾಗ ನಮ್ಮ ಲೈನ್ದಾಗ ನಾವಿರ್ಬೇಕಾಗ್ಯದ.
ಹೌದ್.
ನಮ್ಮ ಪಾಲದೊಳಗ ನಾವು ಹೊಲ ಬಿತ್ತಿ ಬೆಳೆ ತೆಗೆದ ದೈವದ ಕೈಯಾಗ ಜಾಳರ ಬಿಳಿಜಾಳರ ಕಬ್ಬರ ಕೊಡ್ಬೇಕಾಗ್ಯದ.
ಹೌದ್. ಹೌದು.
ನಮ್ಮ ಹೊಲದಾಗ ಏನು ಬೆಳೆದಿರ್ತಕ್ಕಂಥ ಬೆಳೆ ಎತ್ತಿ ಅವ್ರ ಕೈಯಾಗ ಕೊಡ್ಬೇಕಾಗ್ಯದ. ನಿಮ್ಮ ಧರ್ಮದ ಹೊಲದಾಗ ಏನು ಬೆಳೆದಿರ ಅನ್ನೋದು ನೀವು ಎತ್ತಿ ಸಬದವ್ರ ಕೈಯಾಗ ಕೊಡ್ಬೇಕಾಗ್ಯದ.
ಹೌದಾ.
ಹೌದಿಲ್ಲ?
ಹೌದ್.
ಆ ಅದಕ್ಕೆ ಮಾತು ದಾನ ಅನ್ನೋದು ಜಗತ್ತಿನೊಳಗ ಬಹಳ ಶ್ರೇಷ್ಠದ.
ಹೌದ್.
ಹ್ಯಾಂಗ ಶ್ರೇಷ್ಠ ಐತಿ ಅನ್ನುವಂಥದ್ದು ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ್ರಿಪ್ಪ?
ದೈವದರೊಳಗ ಲಕ್ಷ ಕೊಟ್ಟ ಕೇಳ್ರಿ ಮಾತ.
ಹೌದಾ.
ಇದ್ರೊಳಗ ಆಧ್ಯಾತ್ಮಿಕದ ಮಾತು ಬರ್ತಾವ, ಇದ್ರ ಅತ್ತಿ ಮತ್ತು ಸ್ವಸ್ಥರೊಳಗೂ ಕೂಡ ಕೆಲವೊಂದು ಮಾತುಗಳು ನೆನಪಿಗೆ ಬರ್ತಾವ ನಿಮಗ.
ಬರ್ತಾವ್ ಬರ್ತಾವ್ರಿಪ್ಪ.
ಇದ್ರಾಗ ಅತ್ತಿಗಳು ಮತ್ತು ಸ್ವಸ್ಥರ ಸೊಸಿ ಮಂಟೂರ ಗ್ರಾಮಕ್ಕೆ ನಡಿಲಿಕ್ಕೆ ಬಂದಾಳ.
ಹಾ, ಬಂದಾಳ.
ನಡಿಲಿಕ್ಕೆ ಬಂದಿರತಕ್ಕಂತ ಮಂಟೂರ ಗ್ರಾಮದ ಸೊಸಿ ಏನು ಬಂದಾಳ, ಅತ್ತಿ ಬ್ಯಾರೆ ಮಾರ್ಗ ಹಿಡಿದಿಳ.
ಹೌದ್. ಹೌದ್.
ದಾನ ಮಾಡಿಲ್ಲ, ಒಂದು ದಿನ ಧರ್ಮದಿಂದ ಇದ್ದಿದ್ದಿಲ್ಲ, ದಾನ ಮಾಡಿದ್ದಿಲ್ಲ ಕರೆ.
ಹೌದಾ.
ಅಂತ ಅತ್ತಿನನ್ನ ದಾನ ಮಾಡಿ ಸನ್ಮಾರ್ಗಕ್ಕೆ ತಂದಿರತಕ್ಕಂತ ಸ್ವಸ್ಥ್ಯಾರ ಯಾವ ರೀತಿಯಾಗಿ ಅದಾರು ಅನ್ನೋದು ಒಂದು ಮಾತು ಹೇಳುದೈತೆ ಅವ್ರಿಗೆ.
ಹೌದ್. ಹೌದ್. ಹೌದು.
ದಯವಿಟ್ಟು ಇಲ್ಲಿ ಗದ್ದಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಮಾತು ಲಕ್ಷ ಕೊಟ್ಟು ಕೇಳ್ರಿ ಮಾತ.
ಹೌದು.
ಹೆಂಗ ಮಾತು ಬರ್ತದ.
ಹೆಂಗ್ರಿಪ್ಪ?
ಮಂಟೂರಂತ ಗ್ರಾಮದಾಗ ಒಂದು ದೊಡ್ಡ ಶ್ರೀಮಂತಿಕೆ ಮಣಿತಾನಿತ್ತು.
ಹೌದು, ಸಾಹುಕಾರಿಕೆ ಮಣಿತನ.
ಬಹಳ ಸೌಕರ್ಯಕ್ಕೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್, ಹೊಸ ಮಣಿ ಮೇಲೆ ಹೊಸ ಮಣಿ, ಹೊಲದ ಬಾಜುಕ್ ಹೊಲ, ನೂರ್ ಎಕರೆ ಹೊಲ ಇತ್ತು, ಕಾರ ಬಂಗ್ಲೆ ಎಲ್ಲ ಇತ್ತು, ಭಗವಂತ ಕೊಟ್ಟಿದ್ದ.
ಹೌದು. ಹೌದ್.
ಮನೆಯೊಳಗೆ ಒಬ್ಬನೇ ಒಬ್ಬ ಗಂಡಸ ಮಗ ಇದ್ದ. ಇಪ್ಪತ್ತೈದು ವರ್ಷ ತುಂಬಿ ತುಳುಕಿತ್ತು. ಮಗನಿಗೆ ಲಗ್ನ ಮಾಡಿರು.
ಹೌದಾ.
ಮಗನಿಗೆ ಲಗ್ನ ಮಾಡಿರು, ಸೊಸೆ ಮನೆಗೆ ನಡಿಲಿಕ್ಕೆ ಬಂದಳು.
ಹೌದ್.
ಮಂಟೂರು ಗ್ರಾಮಕ್ಕೆ ಸೊಸಿ ಬಂದಳು.
ಬಂದಳು.
ಸೊಸೆಗೆ ಹೇಳ್ತಾರ ಅತ್ತಿ ಮಾವ ಎಲ್ಲರೂ ಕುಡ್ಕೊಂಡು, ಸೊಸೆ ಇಟ್ಟದ ನಾನೇ ತವರ ಮನ್ಯಾಗ ದಾನ ಮಾಡಿದ್ಯೋ ಏನಿಲ್ಲೋ ಗೊತ್ತಿಲ್ಲ, ಮತ್ತೊಬ್ಬರಿಗೆ ಪರೋಪಕಾರ ಮಾಡಿರಬಹುದು ಕರೆ, ಆದ್ರೆ ಇನ್ನು ಮೇಲ್ಪಟ್ಟ ನನ್ನ ಮನೆಯೊಳಗೆ ಹೊಚ್ಚಲ್ಲೊಳಗೆ ಯಾವಾಗ ನೀ ಕಾಲಿಟ್ಟಿಪ್ಪ ಅಂದ್ರ ಇವತ್ತಿಂದ ನಮ್ಮ ಮನೆಯಿಂದ ಮತ್ತೊಂದು ದಾನ ಮತ್ತೊಬ್ಬರ ಕಡೆ ಹೋಗಿರಬಾರ್ದಂದ್ರ ಅವರು.
ಏನಂತ ಹೇಳ್ತಾರ್ರಿಪ್ಪ? ಹೌದು. ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ನಮ್ಮ ಮನೆಯಿಂದ ಒಂದು ಅನ್ನದ ಅಗಳ ಕೂಡ ಮತ್ತೊಬ್ಬರ ಕಡೆ ಹೋಗಬಾರ್ದಂದ್ರು.
ಹೌದ್.
ಅವಾಗ ಏ ಒಂದ್ ಮತ್ತೊಂದು ಲಾಸ್ಟ್ ಹೇಳ್ರ ಅವ್ರ ಅತ್ತಿ ಸೊಸಿ, ಅತ್ತಿ ಮತ್ತು ಮಾವ, ಮನೆ ಗಿಡದ ಮುಂದೆ ಒಂದು ಕಾಗಿ ಕೂತಿತ್ತು ಅಂದ್ರೆ ಕೂಡ ಊಟ ಮಾಡೋ ಸಂದರ್ಭದಾಗ ಎಂಜಲ ಕೈಲಿಂದ ಕಾಗಿ ಕೂಡ ಹೊಡಿಬಾರ್ದಂದ್ರ ಅವ್ರ.
ಏನ್ ಹೇಳ್ಯಾರ್ರಿಪ್ಪ ಮಾತಾ? ಹೌದ್. ಹೌದಾ?
ನೋಡ್ರಿ, ಅಂದ್ರ ಕೈಯಾಗ ಒಂದು ಅಗಳ ಅನ್ನ ಕೂಡ ನಮ್ಮ ಮನೆ ಒಳಗಿಂದ ಹೊರಗೆ ಹೋಗಬಾರ್ದು ಅನ್ನುವಂಥ ಪದ್ಧತಿ. ಏ ಹುಡುಗರೇ, ಯಾಕೆ ಬಾಯ್ ಮಾಡ್ತೀರಿ?
ಸುಮ್ಕೊಂಡ್ರು.
ಏನ ಒಂದು ಅನ್ನದ ಅಗಳ ಕೂಡ ಹೊರಗೆ ಹೋಗಬಾರದು ಅನ್ನುವಂಥ ಪದ್ಧತಿ ಮಾಲ ಹೇಳಿರಿವರು.
ಹೌದಾ?
ಜರ ಕಡ್ತಾ ಇದಕ್ಕೆ ಅನಿವಾರ್ಯವಾಗಿ ನಡ್ಕೊಂಡಿಪ್ಪ ಅಂದ್ರ ಮುಂದೆ ಘಾತ ಆಗತ್ತದ ತಂಗಿ ಎಚ್ಚರ ಅಂದ್ರ ಅವ್ರ ಅತ್ತಿ ಮಾವ.
ಹಾ. ಹೌದಾ?
ಆವಾಗ ಸೊಸಿ ಅಂದಳ ಮನದಾಗ, ನಮ್ಮ ಭಾರತ ದೇಶ ಸಂತರ ನಾಡದ, ಸಾಧು ಸಂತರ ನಾಡದ ಶರಣರು ಹೇಳ್ತಾರ, ದಾನ ಧರ್ಮ ಪರೋಪಕಾರ ಮಾಡಿ ಮಾನವ ಜನ್ಮಕ್ಕೆ ಬಂದ ಪುಣ್ಯ ಕಟ್ಕೋಬೇಕು ಅಂತ ಹೇಳ್ತಾರ ಕರೆ.
ಏನಂತ್ರಿಪ್ಪ? ಹೌದ್. ಏನಂತ್ರಿಪ್ಪ? ಹೌದಾ?
ಇವ್ರು ಹೇಳಾಕತ್ತಾರ ನಮ್ಮ ಅತ್ತಿ ಮಾವ, ದಾನ ಮಾಡಬ್ಯಾಡು, ನಮ್ಮ ಮನಿಯೊಳಗಿನ ಅನ್ನದ ಅಗಳ ಕಡೆ ಮತ್ತೊಬ್ಬರಿಗೆ ಹೋಗಬಾರ್ದು ಅಂತ ಹೇಳಾಕತ್ತಾರ ಶಿವ ಶಿವ ಶಂಕರ ಪರಮಾತ್ಮ.
ಏನಂತ್ರಿಪ್ಪ? ಪರಮಾತ್ಮ.
ಅವ್ರು ಹೇಳಿದಂಗನೆ ನಡ್ಕೋಬೇಕು ಅಂದ್ಲಿಕ್ಕೆ ಸೊಸೆ ಮನದಾಗ ವಿಚಾರ ಮಾಡಿ ಆಯ್ತಂದ್ರು.
ಹೌದಾ? ಹ.
ಹಿಂಗೆ ಗಂಡನ ಮನೆಯೊಳಗೆ ಜೀವನ ನಡೀತಿ ನಡೀತಿ ಒಂದು ಹತ್ತು ಹನ್ನೆರಡು ವರ್ಷ ನಡೀತಿ.
ಹೌದ್.
ಹನ್ನೆರಡು ವರ್ಷ ತನ ಆಕಿ ಅವರ ಮನೆಗೆ ಒಬ್ಬನು ಭಿಕ್ಷುಕ ಬಂದಿದ್ದಿಲ್ಲ ಬಂಧುಗಳೇ.
ಹೌದಾ?
ಒಂದ ಸಂದರ್ಭದಾಗ ಒಂದು ದಿನ ಬಂದ ಭಿಕ್ಷುಕ ಭಿಕ್ಷುಕ ಬಂದ ಭಿಕ್ಷಾಂಬೆ ತನಕಿ ಮನೆ ಬಾಗಿಲಿಗೆ ಬಂದ ಭಿಕ್ಷ ಆ ಶ್ರೀಮಂತರ ಮನೆಗೆ.
ಹೌದ್ ಹೌದಾ? ಹೌದಾ?
ಆ ಸಂದರ್ಭದಾಗ ಒಳಗ ಅತ್ತಿ ಕೂತಿದ್ಲು.
ಹೌದ್.
ಸೊಸಿ ಬಂದ ಭಿಕ್ಷಾಂಬೆ ತಂದಂತ ಸಂದರ್ಭದಾಗ ಅವ ಹೊರಗೆ ಬಂದ ಸೊಸಿ ಹೇಳ್ತಾಳ ಭಿಕ್ಷುಕ ಭಿಕ್ಷುಕೋಗ ಏನಂತೇಳಿ, ನಮ್ಮ ಮನ್ಯಾಗ ನೀಡೋ ಪದ್ಧತಿ ಇಲ್ರಿ, ಮುಂದಿನ ಮನೆಗೆ ಹೋಗ ಅಂದಳಿಕಿ.
ಆಹಾ. ಏನಂತ್ರಿಪ್ಪ? ಏನಂತ್ರಿಪ್ಪ? ಹೌದು ಸೊಸಿ.
ಸೊಸಿ ಲಕ್ಷ ಕೊಟ್ಟು ಕೇಳ್ರಿ ಮಾತಾ, ನೀ ಸ್ವಲ್ಪ ದೂರ ಹಿಡಿದ ಮಾತು.
ಹೌದ್.
ಆ ನಮ್ಮ ಮನ್ಯಾಗ ನೀಡೋ ಪದ್ಧತಿ ಇಲ್ಲ, ಮುಂದಿನ ಮನೆಗೆ ಹೋಗ್ರಿ ಅಂದ್ಲಕ್ಕಿ.
ಆಹಾ. ಹೌದು.
ಆವಾಗ ಭಿಕ್ಷುಕ ಅಂದ, ನಾ ಯಾವ ಯಾರ ಮನೆ ಮುಂದೆ ಬಂದು ನಿಂದಿರ್ತೀನಲ್ಲ ಅವರ ಮನೆಯೊಳಗಿಂದ ನೀಡಿಸ್ಕೊಳ್ಳಾರ್ದೆ ಹೋಗ್ಲಾರ್ದ ನಂದು ಪದ್ಧತಿ ರೂಢಿ ಪದ್ಧತಿ ಇಲ್ಲ ತಾಯಿ, ಹೊಟ್ಟೆ ಹಸ್ದದ ನಾಲ್ಕು ರೊಟ್ಟಿ ಕೊಡ ಯವ್ವ, ಹೊಟ್ಟೆ ಹಸ್ದದ ರೊಟ್ಟಿ ಕೊಡ ಅನ್ನಕತ್ತಾವ ಭಿಕ್ಷುಕ.
ಹಾ. ಹೌದ್. ಹೌದಾ? ಅವಾಗ ಏನ್ ಹೇಳ್ತಾರ್ರಿಪ್ಪ ಸೊಸಿ?
ಅವಾಗ ಸೊಸಿ ಅಂದ್ಲು, ಯಜ ನಾವು ಅಡಿಗೆ ಮಾಡಿಲ್ಲ ಅಂದ್ಲಿಕ್ಕಿ.
ಹಾ. ಹೌದಾ?
ಅಡಿಗೆ ಮಾಡಿಲ್ಲ ಅಂದ್ರೆ ನೀವು ಏನು ಊಟ ಮಾಡ್ತೀರಿ ಅಂದವ ಭಿಕ್ಷುಕ.
ಹಾ.
ಯಪ್ಪ ನಾವು ತಂಗಳ ಊಟ ಮಾಡ್ತೀವಿ ಅಂದ್ಲಕ್ಕಿ ಸೊಸಿ.
ಹೌದಾ?
ಅವಾಗ ಭಿಕ್ಷುಕಂದ, ಯವ್ವ ತಂಗಳ ರೊಟ್ಟಿ ತಿಂಗಳದಿರುವ ತಕ, ತಂಗಳ ರೊಟ್ಟಿ ತಿಂಗಳದಿರುವ ತಕ್ಕ ಯವ್ವ ತಂದ ನೀಡ, ಹೊಟ್ಟಿ ಬಾಳ ಹಸ್ತದ ತಂದ ನೀಡ ಅನ್ನಕತ್ತಾವ ಭಿಕ್ಷುಕ.
ಏನಂತ್ರಿಪ್ಪ? ಹಾ ಹೌದಾ?
ಅವಾಗ ಸೊಸಿ ಅಂದ್ಲು, ಯಜ್ಜ ಅದು ಮುಗಿಲಿಕ್ಕೆ ಬಂದದ ಅಂದವ.
ಏನಂತ್ರಿಪ್ಪ? ಹಾ
ಸೊಸಿ ಅದು ಮುಗಿಲಿಕ್ಕೆ ಬಂದದ ಯಜ್ಜ ಅಂದ್ಲು.
ಹೌದ್.
ಅವಾಗ ಅದು ಮುಗಿದ್ರ ಏನ್ ಮಾಡ್ತೀರಿ ಅಂದವ ಭಿಕ್ಷುಕ ಸಡ್ಲ ಬಿಡ್ಲಿಕ್ಕಿನ.
ಆ ಅವಾಗ ಏನ್ ಹೇಳ್ತಾರ್ರಿಪ್ಪ ಮತ್ತ ಸೊಸಿ?
ಅದು ಮುಗಿದ್ರ ಏನ್ ಮಾಡ್ತೀರಿ ಅಂದ.
ಹಾ
ಯಪ್ಪ ಅದು ಮುಗಿತಪ್ಪ ಅಂದ್ರ ನಿನಗಂತೆ ಕೈಯಾಗ ಜೋಳಿಗೆ ಹಾಕೊಂಡು ಊರಾಗ ತಿರ್ಕೊಂತಿರ್ತೀವಿ, ಮಂಟೂರು ಗ್ರಾಮದ ತಿರ್ಕೊಂತಿರ್ತೀವಿ ಅಂದ್ಲಕ್ಕಿ ಸೊಸಿ.
ಹಾ ಸೊಸಿ.
ಇಟ್ಟ ಅಂತಿದ್ಲು.
ಹೌದಾ?
ಈ ಶಬ್ದ ಅತ್ತಿ ಕಿವಿಗೆ ಬಿತ್ರಿ. ನಡಮನ್ಯಾಗ ಅತ್ತಿ ಕೂತಿಲ್ಲ ಮುದುಕಿ.
ಹೌದಾ?
ಈ ಕಿವಿಗೆ ಬಿದ್ದ ಕೂಡಲೇ ಮುದುಕಿ ಸಿಟ್ಟು ಬತ್ತು.
ಹಾ
ನಡಕ ಸರಗ ಸುತ್ತಿದಕ್ಕ ದಡ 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 ಕೆಳಗೆ ಇಳಿದು ಬಂದ್ಲು ಮೆಟ್ಟಗಟ್ಟಿ.
ಹೌದ್.
ಇಳಿದು ಬಂದಕ್ಕಿನ ಸೊಸಿಗೆ ನೆತ್ತಿ ಮೇಲೆ ಜುಟ್ಟು ಹಿಡ್ದಲಕ್ಕಿ.
ಹಾ
ಜುಟ್ಟು ಹಿಡಿದು ಕೇಳ್ತಾಳ ಸೊಸಿಗೆ ಏನಂತೇಳಿ, ಏ ಕಸಮಲಗತ್ತಿ ಹೆಣ್ಣ, ಏ ಅವನ್ ಜೋಡಿ ನಿನ್ನೆ ನಿಂದೆಂತ ಮಾತ ನಿಂದೆಂತ ಮಾತ, ಅವ ಯಾರ ಭಿಕ್ಷುಕದಾನ, ನಾವ್ಯಾರ ಅಗರ್ಭ ಶ್ರೀಮಂತ್ರದೀವಿ ಅಗರ್ಭ ಶ್ರೀಮಂತ್ರದೀವಿ, ನಿನ್ನ ಅವನ ಜೋಡಿ ನಿಂದೆಂತ ಮಾತ ಅಂದ ಅಂದಲಕ್ಕೆ ಅತ್ತಿ.
ಏನಂತ್ರಿಪ್ಪ? ಹೌದು. ಹಾ ಹೌದಾ? ಹೌದು.
ಅಲ್ಲ ನೀ ಏನ್ ಹೇಳಕತ್ತಿ ಅವಾಗ, ನಮ್ಮ ಮನ್ಯಾಗ ಅಡಿಗೆ ಮಾಡಿಲ್ಲ ಅಂತ ಹೇಳಕತ್ತಿದಿ ಅಂದ್ಲ ಅಂದವ ಅಂದ್ಲಕ್ಕೆ ಅತ್ತಿ.
ಹಾ ಹಾ ಹೌದಾ?
ಅವಾಗ ಸೊಸಿ ಅಂದ್ಲತ್ತ ಅತ್ತಿಗೆ, ಅತ್ತಿಯರ ಅಡಿಗೆ ಮಾಡಿಲ್ಲ ಅಂತೇಳಿ ಯಾವ ಅರ್ಥದಲ್ಲಿ ಹೇಳಾಕತ್ತೀನಂದ್ರ, ಈ ಮಾನವ ಜನ್ಮಕ್ಕೆ ಬಂದ ಮ್ಯಾಲ ಮಾನವ ಜನ್ಮಕ್ಕೆ ಬಂದ ಮ್ಯಾಲ ಇನ್ನೊಬ್ಬರಿಗೆ ನೀಡುವಂತ ಪುಣ್ಯದ ಅಡಿಗೆ ಮಾಡಿಲ್ಲ ಅಂತ ಹೇಳಿನ್ರಿ ಅತ್ತೆರ, ಮಾಡಿಲ್ಲ ಅಂತ ಹೇಳಿನಂತ.
ಏನಂತ್ರಿಪ್ಪ? ಹಾ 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 ಹೌದ್. ಹೌದಾ?
ಈ ಮಾತಿನ ಮರ್ಮ ತಿಳಿದವ್ರಿಗಟ್ಟೆ ತಿಳಿದ, ಕಾಕಗಳು ಚಪ್ಪಲಿ ಹೊಡ್ತಾ ಅಂತವ್ರಿಗಟ್ಟೆ ತಿಳಿತದ, ಹೌದಿಲ್ಲ?
ಹೌದಾ? ಹೌದ್ ಹೌದ್ ಹೌದ್.
ಇನ್ನೊಬ್ಬರಿಗೆ ನೀಡುವಂತ ಪುಣ್ಯದ ಅಡಿಗೆ ಮಾಡಿಲ್ರಿ ಅಂದ್ಲತ್ತ ಅತ್ತಿ ಮುಂದ.
ಆಹಾ
ಅವಾಗ ಸೊಸಿ ಅವಾಗ ಅತ್ತಿ ಅಂದ್ಲತ್ತ ಏನಂತೇಳಿ, ಅಲ್ಲ ಮತ್ತೇನ್ ಹೇಳ್ತಿದ್ದೀನಿ ಅವನ ಮುಂದೆ ಭಿಕ್ಷುಕನ ಮುಂದ, ನಾವು ನಮ್ಮ ಮನ್ಯಾಗ ತಂಗಳ ಊಟ ಮಾಡ್ತೀವಿ ಅಂತೇಳಿ ಭಿಕ್ಷುಕೋಗಿ ಹೇಳ್ತಿದಿ, ನಮ್ಮ ಮರ್ಯಾದೆ ಮಾನ ಮರ್ಯಾದೆ ಕಳೆದಲೇನಿ, ಶ್ರೀಮಂತಿಕೆ ಮಾನ ಮರ್ಯಾದೆ ಕಳೆದಲೇನಿ ಅಂತೇಳಿ ಅತ್ತಿ ಸೊಸಿಗೆ ಬೈತಿಳತ್ತ.
ಏನಂತ್ರಿಪ್ಪ? ಹಾ ಹೌದ್. ಹೌದಾ?
ಅವಾಗ ಸೊಸಿ ಅಂದ್ಲತ್ತ, ಅತ್ತಿಯಾರ ನಾವು ತಂಗಳ ಊಟ ಮಾಡ್ತೀವಿ ಅಂತೇಳಿ ಯಾವ ಅರ್ಥದಲ್ಲಿ ಹೇಳಾಕತ್ತೀನಂದ್ರ, ಇನ್ನೊಬ್ಬರಿಗೆ ನೀಡುವಂತ ಪುಣ್ಯದ ಅಡಿಗೆ ಮಾಡಿಲ್ಲಕರೆ, ಆದರೂ ಕೂಡ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಪುಣ್ಯದ ಅಡಿಗೆ ಇದು ಊಟ ಮಾಡೋದು ಒಂದು ತಂಗಳದ ಅಡಿಗೆ, ತಂಗಳದ ಅಡಿಗೆ.
ಏನಂತ್ರಿಪ್ಪ? ಹಾ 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 ಹೌದ್. ಹೌದಾ?
ಹಿಂದಿನ ಜನ್ಮದಾಗ ನಾವು ಪುಣ್ಯ ಮಾಡಿ ಬಂಧುಗಳೇ, ಈ ಒಂದು ಮಾತು ಹೇಳ್ತೀನಿ ನಿಮ್ಗೆ ಎಲ್ಲರಿಗೂ, ಮಂಟೂರು ಗ್ರಾಮದಾಗ ನಮ್ಮ ಮನೆಯೊಳಗೆ ಇವತ್ತು ಮೂರು ಹೊತ್ತು ನಮಗೆ ಹೊಟ್ಟೆ ತುಂಬ ಊಟ ಸಿಗಬೇಕಾದ್ರ ಇದು ನಮಗೆ ಸಿಗಾತೈತಿ ಅಂದ್ರೆ ಹಿಂದೆ ಮಾಡಿರ್ತಕ್ಕಂಥ ಪುಣ್ಯದ ಅಡಿಗೆ ಇದೊಂದು ತಂಗಳದ ಅಡಿಗೆ ಸಿಕ್ಕದ, ಇದು ತಂಗಳದ ಅಡಿಗೆ ಸಿಕ್ಕದ ಅಂದ್ರತ್ತೆ.
ಏನ್ರಿಪ್ಪ ಮಾತಾ? ಹೌದಾ? ಹೌದ್ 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 ಹೌದು.
ಅವಾಗ ಅತ್ತೆ ಅಂದ್ರತ್ತ, ಏ ಅಲ್ಲಲೇ ಅದು ನಿಟ್ಟ ನಿಟ್ಟ ಕಾಳ ಒಟ್ಟು ಅದು ಮುಗಿಲಿಕ್ಕೆ ಬಂದದೈತಿ ಹೇಳ್ತಿಲ್ಲ ಅಂತಂದ್ರತ್ತ ಅತ್ತಿ.
ಏನಂತ್ರಿಪ್ಪ? ಹಾ
ಅವಾಗ ಸೊಸಿ ಅಂದ್ಲತ್ತ, ಅತ್ತಿಯರ ಅದು ಮುಗಿಲಿಕ್ಕೆ ಬಂದ ತಂಗಳದ ಅಡಿಗೆ ಮುಗಿಲಿಕ್ಕೆ ಬಂದೈತಿ ಅಂತೇಳಿ ಯಾವ ಅರ್ಥದಲ್ಲಿ ಹೇಳಾಕತ್ತೀನಿ ಅಂದ್ರ, ಯಾವ ಅರ್ಥದಲ್ಲಿ ಹೇಳಾಕತ್ತೀನಿ ಅಂದ್ರ, ಹಿಂದ ಮಾಡಿರ್ತಕ್ಕಂಥ ಪುಣ್ಯ ಮುಗಿಲಿಕ್ಕೆ ಬಂದದ, ಕೊನೆಗೆ ಬಡತನದ ಬವಣೆ ಕಾದು ಕುಂತದ ಕಾದು ಕುಂತದ ಕಾದು ಕುಂತದ.
ಏನಂತ್ರಿಪ್ಪ? ಹಾ. ಹೌದ್. ಆಹಾ. ಹೌದಾ? ಹೌದಾ? ಸೊಸಿ ಅತ್ತಿಗೆ ಹೇಳಿದ್.
ಅತ್ತಿಗೆ ಹೇಳಿದ್ಲು, ಲಾಸ್ಟಕ್ಕೆ ಬಡತನ ಬತ್ತಂದ್ರ ಕೈಯಾಗ ಆ ಭಿಕ್ಷುಕನ ಗತಿ ನಾವು ತಿರ್ಕೊಂದು ತಿನ್ನೋ ಪಾಳೆ ಬರ್ತದ, ಅತ್ತಿ ತಿರ್ಕೊಂಡ್ ತಿನ್ನೋ ಬಾಳೆ ಬರ್ತದ ಅಂದ್ರತ್ತ.
ಹೌದ್. ಹೌದು.
ಅವಾಗ ಸೊಸೆ ಅತ್ತಿಗೆ ಜ್ಞಾನೋದಯ ಆಯ್ತತ್ತ.
ಹಾ.
ಏನಂತೇಳಿ, ಇಟ್ಟು ದಿನ ನಾವು ಹುಟ್ಟಿ ಬಂದ ಮೇಲೆ ಐವತ್ತು ವರ್ಷ ಜೀವನ ಮಾಡಿನ ಕರೆ, ಭಗವಂತ ಒಬ್ಬರಿಗೆ ದಾನ ಮಾಡಲಿ ಕರೆ, ಈ ಮಾನವ ಜನ್ಮ ವ್ಯರ್ಥ ಮಾಡ್ಕೊಂಡಲ್ಲೋ ಭಗವಂತ, ವ್ಯರ್ಥ ಮಾಡ್ಕೊಂಡಲ್ಲೋ ಅಂತ ತಿಳ್ಕೊಂಡು ಭಗವಂತಗ ಕೈ ಮುಗಿದ್ಲತ್ತ.
ಏನಂತ್ರಿಪ್ಪ? ಹೌದಾ? ಹೌದಾ?
ನನ್ನ ಮನೆಗೆ ಬಂದಿರತಕ್ಕಂಥ ಸಾಕ್ಷಾತ್ ನೀ ಭಗವಂತನೇ ಅದೀಯಪ್ಪ, ನಿನ್ನ ಒಬ್ಬನೇ ನಾನು ಹೊಟ್ಟೆತುಂಬ ಊಟ ಮಾಡಿಸ್ತೀನಿ ಅಂತ ತಿಳ್ಕೊಂಡು ಒಳಗ ಆ ಭಿಕ್ಷುಕನ ಮನಿ ಒಳಗ ಕರೆದು ಪಂಚಾಮೃತದ ಅಡಿಗೆ ಮಾಡಿ ಊಟಕ್ಕೆ ಕೊಟ್ಟು ಅವಾಗ ದಾನ ಮಾಡಿ ಕಳಿಸಿ ಮಾನವ ಜನ್ಮಕ್ಕೆ ಬಂದ ಪುಣ್ಯ ಕಟ್ಕೊಂಡವ್ರು ಎಷ್ಟೋ ಮಂದಿ ಜಗತ್ತಿನಾಗ ಅದಾರ, ಪುಣ್ಯ ಕಟ್ಕೊಂಡಾರ.
ಹೌದ್. ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕ ದಾನ ಅನ್ನೋದು ಬಹಳ ಶ್ರೇಷ್ಠದ.
ಹೌದ್ ಹೌದು.
ನಮಗ್ ಬಂಧುಗಳೇ ದಾನ ಹ್ಯಾಂಗ ಶ್ರೇಷ್ಠದ ಅಂದ್ರ, ಈಗ ಏನು ನಮಗ ನನ್ನಪ್ಪ ಬರಮದೇವರ ಗುಡಿ ಮುಂದೆ ಒಂದು ತುತ್ತ ಅನ್ನ ಸಿಕ್ಕದ, ನಮಗೆಲ್ಲರಿಗೂ ಎಷ್ಟು ಮಂದಿ ಕುಂತೀವಲ್ಲ, ಇವ್ರು ಎಲ್ಲಾರು ನಮ್ಮಪ್ಪ ಬರಮಪ್ಪನ ಅನ್ನ ಊಟ ಮಾಡಿದಪ್ಪ ಅಂದ್ರ ಇದು ಹಿಂದೆ ಮಾಡಿರ್ತಕ್ಕಂಥ ಪುಣ್ಯದ ಅಡಿಗೆ ಫಲದಿಂದ ಅನ್ನ ಅಡಿಗೆ ಫಲದಿಂದ ಇವತ್ತು ನಮಗ ಊಟ ಸಿಕ್ಕದ, ಒಂದು ತುತ್ತ ಅನ್ನ ಸಿಕ್ಕದ ದೇವರದ.
ಹೆಂಗ್ರಿಪ್ಪ? ಹೌದ್. ಹೌದಾ? ಹೌದ್. ಹೌದು ಹೌದು ಹೌದು.
ಹೌದಿಲ್ಲ?
ಹೌದ್.
ನಾವು ಹಿಂದೆ ದಾನ ಮಾಡ್ಲಿಲ್ಲಪ್ಪ ಅಂದ್ರೆ, ಹಿಂದೆ ಪುಣ್ಯ ಮಾಡ್ಲಿಲ್ಲಪ್ಪ ಅಂದ್ರೆ ಇವತ್ತಿನ ಒಂದು ಹೊತ್ತಿನ ಊಟಕ್ಕೆ ಸರ್ತಿ ನಾವು ಭಿಕ್ಷುಕನ ರೂಪದಾಗ ತಿರುಗಬೇಕಾಗ್ತಿತ್ತು ಊರ ಊರ ಬೀದಿ ಬೀದಿ.
ಹೌದಾ?
ಕೆಲವೊಂದು ಎಷ್ಟೋ ಮಂದಿ ಬೀದಿ ಪಾಲಾಗಿದ್ದಾರೆ, ನೋಡ್ತೀರಿ, ನಮ್ಮ ಕಣ್ಣು ಮುಂದೆ ನೋಡ್ತೀವಿ.
ಹೌದ್.
ಆದರೂ ಕೂಡ ನಮ್ಮ ಭಗವಂತ ಮೂರು ಹೊತ್ತು ನಮಗೆ ಊಟ ಹಾಕ್ಯಾನಪ್ಪ ಅಂದ್ರ ನಮ್ಮ ಹಿಂದೆ ಮಾಡಿರ್ತಕ್ಕಂಥ ದಾನದ ಪುಣ್ಯದ ಫಲದಿಂದ ಇವತ್ತ ಮೂರು ಹೊತ್ತಿನ ಊಟ ಸಿಕ್ಕದ.
ಹೌದ್. ಹೌದ್.
ಜಗತ್ತಿನಾಗ ದಾನ ಅನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನುವಂಥ ವಾದನ್ನ ಮಾಡಿ ಬಾಳೇನು ಮಾತನಾಡ್ಲಾರ್ದನೆ, ಹೌದಿಲ್ಲ?
ಹೌದಾ? ಆಹಾ. ಹೌದ್.
ಈಗ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ವಿರಾಮಿಡನು.
ಹಾಡಿ. ಹೌದ್.
ಚಾಲದೊಳಗ ಬುದ್ಧಿ ಮಾತ ತಾಯಿ ಬಳಗದವ್ರು ಹೇಳೋದೈತಿ.
ಹೌದಾ?
ಆ ಪಾ ಮಾತ ಯಾಕಂದ್ರೆ ಒಂದು ಐದೇ ಐದು ನಿಮಿಷದ ಒಳಗ ಮಾತು ಮುಗಿಸ್ತೀನಿ.
ಹೌದ್.
ತಾಯಿಗಳ ಮಕ್ಕಳಿಗೆ ಯಾವ ರೀತಿ ಮನೆಯೊಳಗ ಪಾಠ ಕಲಿಸಬೇಕು, ಜರ್ಕರ್ತ ಮಕ್ಕಳಿಗೆ ತುಡುಗು ಮಾಡೋದು ಎಂತ ಎಂತ ಪಾಠ ಕಲಿಸಿದಂದ್ರ ಮಕ್ಕಳ ಪ್ರಾಣ ಯಾವ ರೀತಿ ಹೋಗತೈತಿ ಅನ್ನುವಂಥದ ದುಃಖಿನ ಕತಿ ಐತಿ.
ಹೌದ್. ಹಾ ಹಾ. ಹೌದ್. ಹೌದ್.
ಆ ದುಃಖಿನ ಕತಿ ಕೇಳ್ರೆ ಹಡ್ದಿರ್ತಕ್ಕಂಥ ತಾಯಿಗಳಿಗೆ ಏನಾಗಬೇಕು?
ಹೌದು. ಏನ್ರಿಪ್ಪ?
ಕಳ್ಳ ಕಿತ್ತು ಬಂದಂಗ ಆಗಿರ್ಬೇಕು. ಕಳ್ಳ ಕಿತ್ತ ಮಕ್ಕಳ ಮೇಲೆ ಮಮತೆ ಇದ್ದವ್ರು.
ಹೌದು, ಕಿತ್ತು ಬರ್ಲಿಕ್ಕೂ ಒಳಗಡೆ ಚುರ್ರ ಅಂದ್ರಿಬೇಕು ಕಳ್ಳ.
ಹೌದಿಲ್ಲ?
ಹಾ.
ಅದಕ್ಕ ದುಕ್ಕಿನ ಕತಿ ಅದ.
ಹೌದ್.
ಆ ನಾಲ್ಕೇ ನುಡಿ ಚಾಲ್ ಹಾಡಿ ಚಾಲಿನೊಳಗ ಆ ಮಕ್ಕಳ ಬಗ್ಗೆ ನಾಲ್ಕು ನುಡಿ ಚಾಲ ಮಾತು ಹೇಳೋನು ಅನ್ನುವಂಥ ಮಾತನ್ನ ಹೇಳಿ ಅದಕ್ಕಾಗಿ ಚಸ್ಮಾ ಹಾಕಿ ಚಂದ ಕಾಣ್ತಿ ಯಾವೂರಾಕಿ,
ಹಾಡಿ. ಹೌದ್. ಹೇಳಿ. ಹೌದಾ, ಗ್ವಾಗಲ್ ಹಾಕಿ
ಆ ಗಿಚ್ಚ ಕಾಣ್ತಿ ಯಾವೂರಾಕಿ ಅನ್ನುವಂಥದ ಹೊಸ ಚಾಲದ.
ಹೌದು ಹೌದು ಹೌದ್.
ಹೊಸ ಚಾಲದೊಳಗ ನಾಲ್ಕು ನುಡಿ ಚಾಲ ಹಾಡಿ ಅದ್ರೊಳಗ ನಾಲ್ಕು ಮಾತು ಮಾತಾಡಿ ಪಾಳಕುರ ಮೆಟ್ಟು ಬಿಡೋಣ.
ಹಾಡಿ ಆಯ್ತು ಆಯ್ತು ಆಯ್ತು.